ಸರ್ವರಿಗೂ ಶರಣು ಶರಣಾರ್ಥಿಗಳು. ನಮ್ಮ ರಾಮಲಿಂಗ ಕಾಮಣ್ಣ ಯೂಟ್ಯೂಬ್ ಚಾನಲ್ ವೀಕ್ಷಣೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಚಿತ್ತ ಈಗ ಎಲ್ಲರದು ನವಲಗುಂದದತ್ತ. ಈ ವರ್ಷ ಕಾಮದೇವರ ದರ್ಶನವು ದಿನಾಂಕ 11-3-2025ರಿಂದ 15-3-2025ರವರೆಗೆ ದರ್ಶನ ಭಾಗ್ಯ ಲಭ್ಯವಿದ್ದು, ಯಾವತ್ತೂ ಭಕ್ತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ತಾವು ಬೇಡಿಕೊಂಡಂಥ ಬೇಡಿಕೆಗಳು ಈಡೇರಿದ್ದರೆ ಆ ಬೇಡಿಕೆಗಳಿಗೆ ಹರಕೆಗಳನ್ನು ಒಪ್ಪಿಸುವುದಿದೆ. ಹಾಗೆ ಮತ್ತೆ ಹೊಸದಾಗಿ ಬಂದವರು ಬೇಡಿಕೊಳ್ಳೋದಿದ್ದರೆ ಬೇಡಿಕೊಂಡು ಕಾಮದೇವರ ಸಂಕೇತಗಳನ್ನು ಒಯ್ದು ಪೂಜೆ ಮಾಡಬಹುದು. ಈ ಒಂದು ಉತ್ಸವವು ಬಹಳ ವಿಜೃಂಭಣೆಯಿಂದ ನವಲಗುಂದದಲ್ಲಿ ಜರುಗ್ತಾ ಇದೆ. ಎಲ್ಲ ಕಾಮಣ್ಣನ ಭಕ್ತರಿಗೆ ಶ್ರೀ ರಾಮಲಿಂಗೇಶ್ವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ರಾಮಲಿಂಗೇಶ್ವರ ಓಣಿಯಿಂದ ಹಾಗೂ ನವಲಗುಂದದ ಗುರು ಹಿರಿಯರಿಂದ, ಸಂಘ ಸಂಸ್ಥೆಗಳಿಂದ ಕಾಮದೇವರ ದರ್ಶನಕ್ಕೆ ಬರುವಂಥ ಎಲ್ಲ ಸದ್ಭಕ್ತರಿಗೆ ಆದರದ ಸ್ವಾಗತ. ಹಾಗೂ ತಮಗೆಲ್ಲ ಹೋಳಿ ಹಬ್ಬ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಜೊತೆಗೆ ಇದೇ ನಮ್ಮ ರಾಮಲಿಂಗ ಕಾಮಣ್ಣ ನವಲಗುಂದ ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇಲಿಸ್ಟ್ನಲ್ಲಿ ಕಾಮದೇವರ ಹಾಡುಗಳು ಬರ್ತವೆ, ವೀಕ್ಷಿಸಬೇಕು. ಈ ಸಾರಿ ನಾವು ಯೂಟ್ಯೂಬ್ ಚಾನಲ್ನಲ್ಲಿ ಆ ದೇವರ ಭಕ್ತಿಗೀತೆಗಳ ಸಾಹಿತ್ಯದ ವಿಡಿಯೋಗಳನ್ನು ಪ್ರಸಾರ ಮಾಡುತ್ತಿದ್ದೇವೆ. ದಯವಿಟ್ಟು ಆ ಭಕ್ತಿಗೀತೆಗಳನ್ನು ವೀಕ್ಷಿಸಿ, ಆಲಿಸಿ, ವಿಡಿಯೋಗಳನ್ನು ಶೇರ್ ಮಾಡಬೇಕು. ಮತ್ತೊಮ್ಮೆ ತಮಗೆಲ್ಲ ನವಲಗುಂದ ಕಾಮದೇವರ ದರ್ಶನಕ್ಕೆ ಬರುವ ತಮಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತ, ನಮಸ್ಕಾರಗಳು.